ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳ್ರಿ ಸರ್.
ಸರ್, ಒಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಕಳಿಸಿದ್ದೀವಿ ಸರ್.
ಎಷ್ಟು ಮಾಡಲ್ ಇದು?
2016 ಮಾಡಲ್ ಮಾಡಿ sir.
Owner?
Owner first, second owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಸರ್?
ಲೋನ್ ಏನಾರು ಆಯ್ತಾ?
ಏನಿಲ್ಲ ಸರ್, ಎಲ್ಲ ಕ್ಲಿಯರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
20 ಅಲ್ಲಿ ಹಾಕಿದೀನಿ ನೋಡಿ ಸರ್ ಫೋಟೋಲ್ಲಿ.
ಟಾಟಾ HTನ ಗೋಲ್ಡ ಇದು?
Sir?
Tata Ace HT ಗೋಲ್ಡಾ?
Gold sir, gold, gold sir. ಹಾಂ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈರ್ 80% ಇದೆ ಸರ್, ಹಾಕಿದ್ದೀನಲ್ಲ.
ಹ್ಞೂ ಹ್ಞೂ ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಮೈಲೇಜ್ 18 ಬರ್ತದೆ ಸರ್.
18 ಕೊಡ್ತಿದ್ಯಾ?
18, 18 ಬರ್ತದೆ ಸರ್.
ಇದು ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಸರ್?
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ, ಮ್ಯೂಸಿಕ್ ಪ್ಲೇಯರ್ ಈ ಥರ?
ಇನ್ಸೂರೆನ್ಸ್ ಎಲ್ಲ ಮುಗಿದ ಸರ್. 2 ಲಕ್ಷ ಹೇಳಿದ್ವಿ ಸರ್ ನಾವು. ಅವರೇ ಮಾಡಿಸಿ
ಅದೆಲ್ಲ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಮಾಡಿಸ್ಕೊಡ್ಬೇಕಂದ್ರೆ 2 ಲಕ್ಷ ಹೇಳಿ ಸರ್. ಮತ್ತೆ ಅವರೇ ಮಾಡ್ಸಿ ಅಂತಂದ್ರೆ 1.80ಕ್ಕೆ ಹಿಂಗೆ ಇದು ಮಾಡಿಬಿಡೋಣ ಸರ್.
ಹೌದಾ?
ಹಾಂ ಸರ್, ಒಂದು 20,000 ಆಗುತ್ತೆ ಸರ್ ಎಲ್ಲ ಮಾಡ್ಸಕ್ಕೆ.
ಹ್ಞೂ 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 ಹಾಂ ಹಾಂ
ಅದಕ್ಕೆ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇಲ್ಲಿ ಸರ್, ರಾಯಚೂರು ಜಿಲ್ಲೆ, ಸಿರವಾರ ತಾಲೂಕು ಸರ್.
ರಾಯಚೂರು ಜಿಲ್ಲೆ?
ಸಿರವಾರ ತಾಲೂಕು ಸರ್.
ಸಿರವಾರ ತಾಲೂಕು.
ಹಾಂ, ಹಳ್ಳಿ ಅರಿವಿ ಸರ್.
ಹ್ಞೂ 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 ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇವಾಗ?
2 ಲಕ್ಷ ಹೇಳಿದ್ವಿ ಸರ್ ನಾವು.
2 ಲಕ್ಷ, ಡಾಕ್ಯುಮೆಂಟ್ಸ್ ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀವಿ ಸರ್. ಅವ್ರು ಏನು ನಾವೇ ಮಾಡ್ಸ್ಕೊಂತಂದ್ರೆ 1.80 ಕೊಡಲಿ ಸರ್.
1.80. ಮಾಡಲ್ ಎಷ್ಟಿದೆ?
2016 sir.
16 ಮಾಡಲು. Owner?
Owner second owner sir.
Running ಆಗಿರೋದು ಎಷ್ಟಿದು?
ರನ್ನಿಂಗ್ ಸರ್, ಅದರಲ್ಲಿ ಫೋಟೋ ಹಾಕಿದ್ದೀನಿ ಸರ್, ನನಗೆ ನೆನಪಿಲ್ಲ.
ಹೌದಾ?
ಹಾಂ ಸರ್.
ಈಗ 1.80 ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಒಂದು 10,000 ಹೆಚ್ಚು ಕಡಿಮೆ ಮೇಡಮ್ ಸರ್.
ಅಲ್ಲ, 1.70 ಕೊಡ್ತೀರಾ ಫೈನಲು?
ಹಾಂ, ಫೈನಲ್ ಅಲ್ಲಿಗೆ ಸರ್.
1.70.
1.70 final sir.
Okay okay, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ sir.
Thank you.
Okay sir.